ಏಳನೇ ಪ್ರಶ್ನೆ, ಸುವರ್ಣ ಕ್ರಾಂತಿ ಎಂದರೇನು? ಸುವರ್ಣ ಕ್ರಾಂತಿ, ಗೋಲ್ಡನ್ ರೆವಲ್ಯೂಷನ್ ಅಂತ ಕರಿತೀವಿ ಇದನ್ನ. ಓಕೆನಾ ಮಕ್ಕಳೇ? ಗೋಲ್ಡನ್ ರೆವಲ್ಯೂಷನ್ ಅಥವಾ ಸುವರ್ಣ ಕ್ರಾಂತಿ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಇದು ತೋಟಗಾರಿಕೆ ಬೇಸಾಯದಲ್ಲಿ ನಡೆದಿರುವಂತಹ ಕ್ರಾಂತಿ. ತೋಟಗಾರಿಕೆ ಬೇಸಾಯದಲ್ಲಿ ಉಂಟಾದಂತಹ ಕ್ರಾಂತಿಯನ್ನ ಸುವರ್ಣ ಕ್ರಾಂತಿ ಎಂದು ಕರೆಯುತ್ತಾರೆ. ಸೊ ಭಾರತದಲ್ಲಿ ತೋಟಗಾರಿಕೆ ಅತ್ಯಂತ ಪ್ರಸಿದ್ಧಿ ಪಡೆದಿರುವುದರಿಂದ ಆ ಭಾರತ ಸರ್ಕಾರವು ಹಣ್ಣಿನ ಬೆಳೆಗಳಿಗೆ ಉತ್ತೇಜನ ಕೊಡುವ ಸಲುವಾಗಿ ಅನೇಕ ರೀತಿಯ ಆ ಪ್ರೋಗ್ರೆಸ್ ಅನ್ನ ಅಥವಾ ಪ್ರಗತಿಯನ್ನ ಮಾಡುವ ಸಲುವಾಗಿ ಭಾರತ ಸರ್ಕಾರವು ವಿವಿಧ ಆ ಸೌಲಭ್ಯಗಳನ್ನ ಕೊಟ್ಟು ಉತ್ತೇಜಿಸಿತು. ಓಕೆ, ಸೊ ಈ ತೋಟಗಾರಿಕೆ ಬೆಳೆಯಲ್ಲಿ ಬೇಸಾಯದಲ್ಲಿ ನಡೆದಿದ್ದಂತಹ ಕ್ರಾಂತಿಯನ್ನ ಗೋಲ್ಡನ್ ರೆವಲ್ಯೂಷನ್ ಅಥವಾ ಸುವರ್ಣ ಕ್ರಾಂತಿ ಎಂದು ಕರೆಯಲಾಯಿತು.